ಒಬ್ಬ ಕಾರ್ಯಕರ್ತನ, ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಡೋಗುವಂತ ಒಂದು ಅವಕಾಶ ಇದೆ ಅಂತ ಹೇಳಿ ನನ್ನನ್ನ ನೇಮಿಸಿದ್ರು.
ಯಾಕಂದ್ರೆ ಆ ಕ್ಷೇತ್ರದಲ್ಲಿ ಟಿಕೆಟ್ ವಿಷಯ ಬಂದಾಗ ಸಚಿವರು, ಶಾಸಕರು ರಾಜೀನಾಮೆ ಕೊಡ್ತನಕ ಹೋದ್ರು. ಆ ಲೆವೆಲ್ ಹೋದಂಥ ಪರಿಸ್ಥಿತಿಯಲ್ಲಿ ಈಗ ನೀವು ಚುನಾವಣೆ ಎದುರಿಸಕ್ಕೆ ಹೋಗ್ತಿದ್ದೀರಾ, ತುಂಬಾ ನಿಮ್ಗೆ ರಿಸ್ಕ್ ಆಗೋದಿಲ್ವಾ ಅಲ್ಲಿ?
ನನಗೇನು ಅನಿಸಲ್ಲ, ಅವ್ರ ಪರ್ಸನಲ್ ಏನೇ ಇರ್ಬೋದು, ನನ್ನ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ನನಗಿದೆ.
ಇಬ್ಬರನ್ನು ಭೇಟಿ ಮಾಡ್ತೀರಾ ಸರ್?
100% ಎಲ್ಲರನ್ನು ಭೇಟಿ ಮಾಡಿ ನಾನು ಪ್ರಚಾರಕ್ಕೆ ಹೋಗ್ಬೇಕು, ಯಾರನ್ನೂ ಬಿಡೋಂಗಿಲ್ಲ. ಎಲ್ಲ ನಮ್ಮ ನಾಯಕರುಗಳು, ಎಲ್ಲ ದೊಡ್ಡ ದೊಡ್ಡ ಲೀಡರ್ಗಳು. ಹಂಗಾಗಿ ನಾವೆಲ್ಲರನ್ನೂ ವಿಶ್ವಾಸ ತಗೊಂಡೇ ನಾವು ಪ್ರಚಾರಕ್ಕೆ ಹೋಗ್ಬೇಕು.
ಈಗ ಮುನಿಯಪ್ಪ ಅವರು ಹೇಳಿದ್ದಾರೆ, ಚಿಕ್ಕಪ್ಪನನ್ನು ಹೊರತುಪಡಿಸಿ ಬೇರೆ ಯಾರು ನಿಂತ್ಕೊಂಡ್ರು ಸಹ ನಾನು ಸಪೋರ್ಟ್ ಕೊಡಲ್ಲ ಅಂತ ಹೇಳಿದ್ದಾರೆ.
ಇಲ್ಲ, 100% ಅವ್ರ ಪ್ರಯತ್ನ ಅವ್ರು ಮಾಡಿದ್ದಾರೆ. ಆದ್ರೆ ನನ್ನ ಬಗ್ಗೆ ಅವ್ರಿಗೆ ಯಾವುದೋ ಒಂದು ವಿರೋಧ ಇಲ್ಲ, ನನ್ನ ಕ್ಯಾಂಡಿಡೇಚರ್ ಬಗ್ಗೆ ಅವ್ರಿಗೆ ವಿರೋಧ ಇಲ್ಲ. ನನಗೋಸ್ಕರ ಅವರು ಆ ಕಡೆ ಇಳಿತಾರೆ ಅಂತ ಹೇಳಿ ನನಗೆ ನಂಬಿಕೆ.
ನಿಮಗೆ ಆ ಕ್ಷೇತ್ರ ಹೊಸದು ಮತ್ತು ಈ ಒಂದು ವಿಷಯ ಲೋಕಸಭಾ ಚುನಾವಣೆಗೆ ನೀವು ಮೊದಲನೇ ಸಾರಿ ಕಂಟೆಸ್ಟ್ ಮಾಡ್ತಿದ್ರಿ.
ಹೌದು,
ಹಾಗಾಗಿ ನೀವು ಹೇಗೆ ಫೇಸ್ ಮಾಡ್ತೀರಿ ಇದನ್ನ ಎಲ್ಲರನ್ನೂ ಹೊಂದಾಣಿಕೆ ಮಾಡಿಕೊಂಡು? ಈ ತುಂಬಾ ಹತ್ರ ಇದೆ ಎಲೆಕ್ಷನ್.
ನನಗೆ ಕ್ಷೇತ್ರ ಹೊಸದಲ್ಲ. ನಾನು ಯುವ ಕಾಂಗ್ರೆಸ್ನಲ್ಲಿದ್ದಾಗ ಆ ಕ್ಷೇತ್ರದಲ್ಲಿ ನನಗೆ ಬಹಳ ಸ್ನೇಹಿತರಿದ್ದಾರೆ. ಇಲ್ಲಿ ನಿಮಗೆ ಅರ್ಧಕ್ಕರ್ಧ ಕಾಣೋರೆಲ್ಲ ಅಲ್ಲಿ ನಮ್ಮ ಅಧ್ಯಕ್ಷರು, ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಅಕ್ರಮ್ ಅವರು, ಕಾರ್ತಿಕ್ ಅವರಿದ್ದಾರೆ, ಶೇಖರ್ ಅವರಿದ್ದಾರೆ. ಈ ತರ ಸಹಸ್ರಾರು ಕಾರ್ಯಕರ್ತರು ನನ್ನ ಜೊತೆ ಯುವ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದವರು. ಮತ್ತೆ ಇನ್ನೊಂದು ವಿಚಾರ ಅಂದ್ರೆ, ನಮ್ಮ ಇಬ್ರು ಸಿಸ್ಟರ್ಸ್ ಕೋಲಾರ್ಗೆ ಕೊಟ್ಟಿರೋದು, ಒಬ್ರು ಶ್ರೀನಿವಾಸ್ಪುರಕ್ಕೆ, ಇನ್ನೊಬ್ರು ಕೋಲಾರ್ಗೆ. ಬಹಳ ನನಗೆ ರಿಲೇಟಿವ್ಸ್ ಅಲ್ಲಿ ಜಾಸ್ತಿ ಇದ್ದಾರೆ. ಸುಮಾರು 30 ವರ್ಷಗಳಿಂದ ನನಗೆ ಕೋಲಾರದ ನಂಟಿದೆ. ಹಂಗಾಗಿ ನನಗೆ ಕ್ಷೇತ್ರ ಹೊಸದಲ್ಲ.
ಸರ್, JDS ಮತ್ತು BJP ಎರಡು ಮೈತ್ರಿ ಮಾಡ್ಕೊಂಡು ಈ ಸಲ ಕಂಟೆಸ್ಟ್ ಮಾಡ್ತಾ ಇದೆ. ಹೀಗಾಗಿ ನಿಮ್ಮ ಕ್ಷೇತ್ರದಲ್ಲಿ ಅವರ ವಿರುದ್ಧ ಎದುರಿಸಿ ನೀವು ಗೆಲ್ಲುವಂತ ಸಾಧ್ಯತೆ, ಸಾಮರ್ಥ್ಯ ಇದೆಯಾ?
100% ಗೆಲ್ತೀನಿ ಸರ್. ನನಗೆ BJP JDS ಇಬ್ರು ಸೇರ್ಕೊಂಡು ಅವ್ರು ಏನೇ ಎಲೆಕ್ಷನ್ ನಡೆಸಿದ್ರು ಕೂಡ ನಾವು 100% ಗೆಲ್ತೀವಿ. ನಮ್ಮ ನಾಯಕರು ನಮ್ಮ ಹಿಂದೆ ಇದ್ದಾರೆ. ಇದು ಕಾಂಗ್ರೆಸ್ನ ಭದ್ರಕೋಟೆ. ಒಂದು ಲಾಸ್ಟ್ ಒಂದು ಟೈಮಲ್ಲಿ ಮಾತ್ರ ನಿಮ್ಗೆ ಗೊತ್ತಿರೋ ಹಂಗೆ ಇಲ್ಲೆಲ್ಲ ಒಂದು ಪುಲ್ವಾಮಾ ದಾಳಿನ ಅಡ್ಡ ಇಟ್ಕೊಂಡು ಜನಗಳ ಭಾವನೆನೇ ಕೆರಳಿಸಿ ಅವರು ಗೆದ್ಕೊಂಡ್ರೆ.